ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಬೆಂಡೆಕಾಯಿ ಪಲ್ಯ ಮಾಡಿರ್ತೀರ, ಆದರೆ ಇದೊಂದು ಸ್ವಲ್ಪ ವಿಶೇಷವಾಗಿದೆ. ಬನ್ನಿ ಹೇಗಿದೆ ಅಂತ ನೋಡಿ. ಮೊದಲಿಗೆ ಬಾಣಲೆಲಿ ಎಣ್ಣೆ ಹಾಕ್ಕೋಬೇಕು. ಏನು ಮೇಡಮ್ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು, ಯಾಕೆ ಇದನ್ನೇ ಹೇಳ್ತಿದ್ದೀರಾ ಅಂತನಾ? ಕೆಲವರು ಅಡುಗೆ ಕಲಿಯೋರು ಇರ್ತಾರೆ, ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ಬೇಕು. ಎಣ್ಣೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ತಕ್ಷಣ ಒಂದು ಸ್ವಲ್ಪ ಉದ್ದಿನಬೇಳೆ, ಉದ್ದಿನಬೇಳೆ ಸ್ವಲ್ಪ ಬೇಕಾದರೆ ಜಾಸ್ತಿನೇ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದು ಚೆನ್ನಾಗಿ ಸಿಡಿದ ನಂತರ ಒಂದು ಒಣಮೆಣಸಿನ್ಕಾಯಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿನೂ ನಾನು ಒಂದೇ ಹಾಕಿರೋದಿಲ್ಲಿ, ಯಾಕೆಂದರೆ ನಮ್ಮ ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ. ನೀವು ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ಇವಾಗ ಬೆಂಡೆಕಾಯಿನ ಹಾಕ್ಕೋಬೇಕು. ನೋಡಿ ಬೆಂಡೆಕಾಯಿನ ನಾನು ಹೆಂಗೆ ಹೆಚ್ಕೊಂಡಿದ್ದೀನಿ ಅಂತ, ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಹಾಗೆ ಹೆಚ್ಕೊಂಡ್ರೇ ಈ ಪಲ್ಯ ಚೆನ್ನಾಗಾಗೋದು. ಇಲ್ಲಿ ಈ ಪಲ್ಯಕ್ಕೆ ನೀವು ಬೇಕಂದರೆ ಈರುಳ್ಳಿನೂ ಹೆಚ್ಕೊಂಡು ಹಾಕ್ಕೋಬೋದು, ಬಟ್ ನಾನು ಅದನ್ನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇಷ್ಟ ಆದವರು ಈರುಳ್ಳಿ ಹಾಕ್ಕೊಂಡು ಮಾಡಿ, ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಹಾಕಿದ ಮೇಲೆ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ನೋಡಿ ಇವಾಗ ನಾನು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಕೈ ಆಡಿಸೋದು ಮಾತ್ರ ಬಿಡಲೇಬಾರ್ದು. ಅದಕ್ಕೆ ಈ ಪಲ್ಯ ಮಾಡೋಕ್ಕೆ ದಪ್ಪ ತಳ ಇರೋ ಬಾಣಲೆನೇ ಉಪಯೋಗಿಸ್ಬೇಕು. ಈಗ ಸ್ವಲ್ಪ ಉಪ್ಪು, ನಿಮ್ಮ ರುಚಿಗನುಸಾರವಾಗಿ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಕೈ ಆಡಿಸಿ. ಈ ಪಲ್ಯಕ್ಕೆ ನೀರು ಹಾಕೋಂಗಿಲ್ಲ, ಹಿಂಗೆ ಫ್ರೈ ಮಾಡ್ತಾ ಮಾಡ್ತಾನೆ ಅದು ಬೇಯ್ಕೊಳ್ಳುತ್ತೆ. ನೋಡಿ ಈಗ ಲೋಳೆ ಇದೆ ಅಲ್ವಾ, ಆ ಲೋಳೆ ಲೋಳೆ ಇರೋದೆಲ್ಲ ಫ್ರೈ ಮಾಡ್ತಾ ಮಾಡ್ತಾ ಹೊರಟೋಗುತ್ತೆ. ಹಾಗೆ ಸ್ವಲ್ಪ ಅವಾಗವಾಗ ಒಂದು ಮುಚ್ಚಳನ ಮುಚ್ಚಿ ತೆಗೆದು ಮಾಡ್ತಾ ಇರಿ. ಕಡೆಯಲ್ಲಿ ನಿಂಬೆಹಣ್ಣಿನ ರಸ ಹಾಕಿ. ನಾನು ಇಲ್ಲಿ ಎರಡು ನಿಂಬೆಹಣ್ಣು ಉಪಯೋಗಿಸಿದ್ದೀನಿ. ಕೈ ಆಡಿಸೋದು ಮಾತ್ರ ಮರಿಬೇಡಿ. ಈಗ ಬೆಂಡೆಕಾಯಿ ಬೆಂದಿದೆ ಅಂತ ನೋಡಿ.
ನಿಮಗೆ ಬೆಂದಿಲ್ಲ ಅಂತ ಅನಿಸಿದ್ರೆ ಇನ್ನೊಂದು ಸರಿ ಮುಚ್ಚಳ ಮುಚ್ಚಿ ಬೇಯಿಸಿ. ಈಗ ಮುಚ್ಚಳ ತೆರೀರಿ. ಪಲ್ಯ ಚೆನ್ನಾಗಿ ಬೆಂದಿರುತ್ತೆ. ಅನ್ನದ ಜೊತೆಗೆ ಚಪಾತಿ ಜೊತೆಗೆ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ, ಹೇಗಿದೆ ಅಂತ ತಿಳಿಸಿ. Thank you.